ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ, ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಬಾಲನಟ ಇದೀಗ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವ್ರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಹಾಗೂ ನಮ್ಮಣ್ಣ ಸಿನಿಮಾದಲ್ಲಿ ಸುದೀಪ್ ಅವ್ರ ಜೊತೆ ಕೂಡ ಅಭಿನಯ ಮಾಡಿದಂಥ ಮತ್ತು ಹನಿಹನಿ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ 2001ರ ಆದ ನಂತರ ಎಲ್ಲೂ ಕೂಡ ಇವರು ಕಾಣಿಸ್ಕೊಂಡಿಲ್ಲ. ಇತ್ತೀಚೆಗೆ ಮಾಲ್ ಥಿಯೇಟರ್ನಲ್ಲಿ ಒಂದ್ಸರಿ ಕಾಣಿಸ್ಕೊಂಡಿದ್ರು. ಅದು ಒಬ್ಬ ಯೂಟ್ಯೂಬರ್ ಕೈ ಸಿಕ್ಕಿ ಅವರು ಗುರುತಿಸಿ, ನೀವು ಸೂರ್ಯವಂಶ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಮಗನ ಪಾತ್ರದಲ್ಲಿ ಮಾಡಿದ ಆ ಹುಡುಗ ಅಲ್ವಾ ನೀವು ಅಂತ ಕೇಳಿ ಮಾತಾಡಿಸಿದ್ದಕ್ಕೆ ಸದ್ಯ ಅವರು ಮಾತಾಡಿಸಿ ಪರಿಚಯ ಮಾಡಿಕೊಂಡು ಆಸ್ಟ್ರೇಲಿಯಾದಲ್ಲಿ ಈಗ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಓದಿಕೊಂಡು ಅಲ್ಲೇ ಮದುವೆಯಾಗಿ ಕೂಡ ಅಲ್ಲೇ ಸೆಟಲ್ ಆದೆ ಅಂತ ಹೇಳ್ತಾರೆ. ಸಿನಿಮಾ ರಂಗದಿಂದ ಯಾಕೆ ದೂರ ಆದ್ರಿ ಅಂತ ಕೇಳಿದ್ದಕ್ಕೆ ಅವರದಕ್ಕೆ ಉತ್ತರ ಸಹ ಕೊಡ್ತಾರೆ. ಅವಕಾಶಗಳು ಅಂತ ಅಷ್ಟು ಮಟ್ಟಿಗೆ ಸಿಗಲಿಲ್ಲ ಮತ್ತು ಓದಿನ ಕಡೆ ನಾನು ಕಂಪ್ಲೀಟಾಗಿ ಒಲವು ಕೊಟ್ಟೆ. ಓದಾದ ನಂತರ ಬಂದು ಬರೋಣ ಅಂದ್ಕೊಂಡೆ, ಸದ್ಯ ಅಲ್ಲೇ ಸೆಟಲ್ ಕೂಡ ಆದೆ. ಮತ್ತು ಇಲ್ಲಿ ಅವಕಾಶಗಳು ಕೂಡ ಏನು ಸಿಗ್ತಾನೂ ಇರಲಿಲ್ಲ. ಹೀಗಾಗಿ ಓದಿನ ಕಡೆ ಹೆಚ್ಚು ಒಲವು ಕೊಟ್ಟಿದ್ದಕ್ಕೆ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ. ಸಿನಿಮಾ ನಂಬಿಕೊಂಡಿದ್ದರೆ ಖಂಡಿತ ನಾನು ಇವತ್ತು ಏನಾಗ್ತಿತ್ತು ನನಗೆ ಗೊತ್ತಿಲ್ಲ. ಆದರೆ ಇವತ್ತಿಗೂ ಕೂಡ ವಿಷ್ಣುವರ್ಧನ್ ಅವರ ಜೊತೆ ಮೇರು ನಟರೊಂದಿಗೆ ಅಂಥ ಒಳ್ಳೆ ಸಿನಿಮಾ ಮಾಡಿದ್ದೀರೆಂಬ ಹೆಮ್ಮೆ ನನಗೆ ಯಾವಾಗಲೂ ಸಹ ಇರುತ್ತದೆ. ಇವತ್ತಿಗೂ ಕೂಡ ನನ್ನ ಮಕ್ಕಳಿಗೂ ಕೂಡ ಸಿನಿಮಾವನ್ನು ತೋರಿಸ್ತೇನೆ ಅಂತ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೀಗಾಗಿ ನಟ 25 ವರ್ಷಗಳಿಂದ ಕೂಡ ಇನ್ನಿಲ್ಲ.